ಹಲೋ, ನಮಸ್ಕಾರ. ನಾನು ಅಕ್ಷರ ಅಂತ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಪಯನಿಯರ್ ಪಬ್ಲಿಕ್ ಸ್ಕೂಲ್. ಓ, ಇಷ್ಟು ಸಣ್ಣವಳಿದ್ದಾಳೆ ಇವಳೇನು ಇಷ್ಟಕ್ಕೊಂದು ಮಾತಾಡ್ತಿದ್ದಾಳೆ ಅಂತಿದ್ದಾರಾ? ಹಾಗೇನಿಲ್ಲ, ನಮ್ಮೂರಿನ ಹೆಸರು ಬಂದರೆ ಯಾರಾದರೂ ಹಾಗೆ. ಈಗ ಕೊಪ್ಪಳ ಎಂಥ ಪರಿಸ್ಥಿತಿಗೆ ಬಂದಿದೆ ಅಂದರೆ, ನೀವೆಲ್ಲರೂ ಕೈ ಜೋಡಿಸಿದರೆ ಅದು ಪಕ್ಕಾ ಖಂಡಿತವಾಗಿ ಸಾಧ್ಯ ಆಗುತ್ತೆ ಅಂತ ಒಂದು ನಂಬಿಕೆಯಿಂದ ನಾನು ಈ ವಿಡಿಯೋ ಮಾಡಿದ್ದೀನಿ. ಕೊಪ್ಪಳದಲ್ಲಿ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಧೂಳನ್ನ ಬಂದ್ ಮಾಡಬೇಕಂತಂದರೆ ಇನ್ನಷ್ಟು ಧೂಳ ತಯಾರಿ ಮಾಡೋಕ್ಕೆ ಅಂತಲೇ ಅಷ್ಟಕ್ಕೊಂದು ಕಾರ್ಖಾನೆಗಳನ್ನು ತರಿಸಿ ಇವಾಗ ಈ ಪರಿಸ್ಥಿತಿಗೆ ಬಂದಿದೆ. ಇವಾಗ ಮೊದಲೇ ಧೂಳ ಧೂಳ ಅಂತ ಸಾಯ್ತಾ ಇದ್ದೀವಿ. ಎಷ್ಟೊಂದು ಜನಕ್ಕೆ ಈಗ ನೆಗಡಿ, ಕೆಮ್ಮು, ಶೀತ ಎಲ್ಲ, ಗಂಟ್ಲ ನೋವು, ಅದು ಇದಂತ ಎಲ್ಲ ಬರ್ತಿದೆ. ಇನ್ನು ಈ ಫ್ಯಾಕ್ಟ್ರಿಗಳು ಬಂದರೆ ಇನ್ನು ನಮ್ಮ ಕತೆ ಮುಗಿದೋಯ್ತು. ಮಂಡೇ ಅಂದರೆ ಸೋಮವಾರ 24/2/2025ಕ್ಕೆ ಅದರ ಫ್ಯಾಕ್ಟ್ರಿಗಳನ್ನು ಬಂದ್ ಮಾಡೋಕ್ಕೆ ಅಂತ ಎಲ್ಲರೂ ಕೊಪ್ಪಳದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ನೀವು ಬಂದು ಜಾಯಿನ್ ಆಗ್ಬೋದು. ಧನ್ಯವಾದಗಳು.